ಹಾಸನ ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕನಕದಾಸರ ಜಯಂತಿ ಅಂಗವಾಗಿ ಬೆಳ್ಳಿ ರಥದಲ್ಲಿ ಇಡಲಾಗಿದ್ದ ಕನಕದಾಸರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪಾರ್ಚನೆ ನೆರವೇರಿಸಿ ಚಾಲನೆ ನೀಡಿದರು. ಕ್ಷೇತ್ರದ ಶಾಸಕ ಎಚ್.ಪಿ. ಸ್ವರೂಪ್ ಮಾತನಾಡಿ, ವಿಶ್ವ ಮಾನವ ಪರಿಕಲ್ಪನೆಯ ಸಂದೇಶವನ್ನು ಹಾಗೂ ಎಲ್ಲ ಧರ್ಮವನ್ನು ಒಂದೇ ಧರ್ಮವೆಂದು ಸಾರಿದವರು ಕನಕದಾಸರು. ನನಗೆ ಯಾವ ಕೀಳರಿಮೆ ಇಲ್ಲ ಎಂದು ಹೇಳಿದವರಲ್ಲಿ ಕನಕದಾಸರೇ ನಮಗೆ ನಿದರ್ಶನ ಎಂದು ನೀವು ಮಾಡುವ ಪ್ರತಿ ಸಣ್ಣ ಸಣ್ಣ ಕೆಲಸವೇ ದೇವರು ಎಂದು ತಿಳಿದುಕೊಂಡವರು. ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಮಾತನಾಡಿ, ದಾಸಶ್ರೇಷ್ಠರು, ಸಾಮಾಜಿಕ ಪರಿವರ್ತಕರು, ಸಾಹಿತಿಗಳು, ಕವಿಗಳು, ಚಿಂತನಾಗಾರರು, ದಾರ್ಶನಿಕರುಗಳಾದ ಕನಕದಾಸರ ಜಯಂತಿ ಆಚರಿಸಲಾಗುತ್ತಿದೆ. ಅವರ ಸಾಧನೆ, ಕೊಡುಗೆಗಳು ಮಾನವ ಜನಾಂಗಕ್ಕೆ ಶಾಶ್ವತವಾಗಿ ಉಳಿದಿದೆ. ಸ್ಫೂರ್ತಿಯಾಗಿ ಉಳಿಯುವಂತಹ ಆದರ್ಶಗಳು ನಮ್ಮೆಲ್ಲರಲ್ಲಿ ಉಳಿಯುವಾಗೆ ನಾವು ಅಳವಡಿಸಿಕೊಳ್ಳಬೇಕು. ಎಲ್ಲರಿಗೂ ಉಪಯುಕ್ತವಾದ ಸಾಹಿತ್ಯಗಳನ್ನು ಕೊಟ್ಟಿದ್ದಾರೆ. ಸಮಾಜದ ಪರಿವರ್ತಕರಾಗಿ ನಮಗೆ ಕೊಡುಗೆ ನೀಡಿದ್ದಾರೆ ಎಂದರು.
ಪರಿಶ್ರಮಿಸುವಂಥ ಕೆಲಸನ ಮಾಡಿದ್ದಾರೆ. ಇವತ್ತು ಅವ್ರನ್ನ ಸ್ಮರಣೆ ಮಾಡುವಂಥ ದಿನಾಚರಣೆ. ಎಲ್ಲರೂ ಕೂಡ ಇವತ್ತು ಎಲ್ಲ ಸಮುದಾಯವರು ಕೂಡ ಸೇರಿ ಇವತ್ತು ನಮ್ಮ DC ಆಫೀಸಿನ ಮೆರವಣಿಗೆ ಮುಖಾಂತರ ಕಲಾಭವನದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಯಶಸ್ವಿಯಾಗಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾನು ರಾಜ್ಯದ ಜನತೆಗೆ ಏನು ಕನಕ ಜಯಂತಿಯ ಶುಭಾಶಯಗಳು, 55ನೇ 525ನೇ 38ನೇ ಜಯಂತ್ಯೋತ್ಸವ ಶುಭಾಶಯಗಳ ಸಂದರ್ಭದಲ್ಲಿ ಶುಭವನ್ನು
538.
ಸಂಶಯ ಬೇಡ. ಇನ್ನೊಮ್ಮೆ ಹೇಳ್ತಾನೆ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನೂ ರಕ್ಷಿಪನು, ಇದಕ್ಕೆ ಸಂಶಯ ಬೇಡ. ಇದು ಎಲ್ಲರಿಗೂ ಒಂದು ಒಳ್ಳೆಯ ಒಂದು ಸಂದೇಶವನ್ನ ಜಗತ್ತಿಗೆ ಅವರು ಸಾರ್ತಾರೆ. ಆ ಸೃಷ್ಟಿಕರ್ತನಲ್ಲಿ ನಂಬಿಕೆ ಇರಲಿ, ಎಲ್ಲರಿಗೂ ಒಂದು ಜೀವನ ಉಂಟು, ಒಳ್ಳೆಯ ಜೀವನ ಉಂಟು. ಇದು ಸಮಾಜದ ಒಂದು ಪರಿವರ್ತನೆಯ ಹರಿಕಾರರಾಗಿ ಅವರು ಈ ಸಂದೇಶವನ್ನು ನೀಡಿದ್ದಾರೆ ಅಂತ ಹೇಳ್ತಾನೆ. ಮತ್ತೊಮ್ಮೆ ನಮ್ಮ ಕನಕ ದಾಸ ಜಯಂತಿಯ ಶುಭಾಶಯಗಳು ನಾಡಿನ ಎಲ್ಲ ಜನತೆಗೆ, ಅದರಲ್ಲೂ ನಮ್ಮ ಹಾಸನ ಜಿಲ್ಲೆಯ ಜನತೆ. ಧನ್ಯವಾದಗಳು.
ಮೆರವಣಿಗೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಮಂಜುನಾಥ್, ಮೇಯರ್ ಗಿರೀಶ್, ಚನ್ನವೀರಪ್ಪ, ಹುಡಾ ಅಧ್ಯಕ್ಷ ಪಾಟೀಲ್ ಶಿವಪ್ಪ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಎಚ್ಪಿ ತಾರನಾಥ್, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಕೆಎಂ ಶ್ರೀನಿವಾಸ್, ನಗರಸಭೆ ಮಾಜಿ ಸದಸ್ಯ ಮಹೇಶ್, ರಘುದಾಸರಕೊಪ್ಪಲು, ಗಿರೀಶ್, ಶಂಕರರಾಜು, ಪ್ರಕಾಶ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.